ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಇವತ್ತು ನಾನು ನಿಮ್ಮ ಮುಂದೆ ಆ್ಯಪಲ್ ಅವ್ರದ್ದು pencil ನ ಇವತ್ತು unboxing ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಗೊತ್ತಿರುತ್ತೆ, ಆ್ಯಪಲ್ ಪೆನ್ಸಿಲಿಂದ ನೀವು ಟ್ಯಾಬನ್ನು ನೀವು ಯೂಸ್ ಮಾಡ್ಬೋದು. ಪೆನ್ಸಿಲಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಸೊ ಈ ಒಂದು pencil ಹೇಗಿದೆ ಆ್ಯಂಡ್ ಎಷ್ಟು ರೂಪಾಯಿ ಆಗುತ್ತೆ, ಜೊತೆಗೆ ಇದನ್ನು ಯೂಸ್ ಮಾಡೋದು ಹೆಂಗೆ ಅನ್ನೋದೆಲ್ಲವೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋ ನೋಡ್ತಾ ಇರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಇತ್ತು ಅಂದರೆ ಒಂದು ಲೈಕ್ ಮಾಡಿ ಗೈಸ್, ಆಯಿತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವಾಗ ನನ್ನ ಹತ್ರ ಇದೆ apple pencil. ಸೊ ಬನ್ನಿ ಇದನ್ನು unboxing ಮಾಡೋಣ, ಪ್ರೈಸ್ ಎಷ್ಟಾಯಿತು ಅಂತ ನೋಡೋಣ, ಪ್ರತಿಯೊಂದನ್ನು ಕೂಡ ತಿಳ್ಕೊಳ್ಳೋಣ. ಓಕೆ, ಸೊ ಮೊದಲನೇದಾಗಿ ನಾನು ಆ್ಯಪಲ್ ಪೆನ್ಸಿಲ್ನ ನಾನು ಆಫ್ಲೈನಲ್ಲಿ ಪರ್ಚೇಸ್ ಮಾಡಿದೆ. ಸೊ ಈ ಒಂದು apple pencil ಪ್ರೈಸ್ ಬಂದ್ಬಿಟ್ಟು, ಸೊ ನೀವು ಇಲ್ಲಿ ಅಬ್ಸರ್ವ್ ಮಾಡೋ ಹಂಗೆ, ಸೊ ಇಲ್ಲಿ ಅವರು ಕೊಟ್ಟಿರೋ ಪ್ರಕಾರ ನೀವು ನೋಡೋದಾದರೆ ಇದು ಅರೌಂಡ್ ನಿಮಗೆ 11,900 ರೂಪಾಯಿ ಅವರಿಲ್ಲಿ ಮೆನ್ಷನ್ ಮಾಡಿದ್ದಾರೆ. ಓಕೆ, ಸೊ ನಿಮಗೆ ಒಂದು ಸ್ವಲ್ಪ ಡಿಸ್ಕೌಂಟ್ ಎಲ್ಲ ಸೇರಿಸಿ ನಿಮಗೆ ಕಮ್ಮಿಗೆ ಕೂಡ ಸಿಗುತ್ತೆ. ಓಕೆ, ಸೊ ಡಿಸ್ಕ್ರಿಪ್ಷನಲ್ಲಿ ಈ ಒಂದು apple pencil ಲಿಂಕ್ ಹಾಕಿರ್ತೀನಿ, ಪರ್ಚೇಸ್ ಮಾಡೋರು ಮಾಡ್ಕೋಬೋದು. ಸೊ ಆ್ಯಪಲ್ ಪೆನ್ಸಿಲ್ನ ಇವಾಗ ನಾವು unboxing ನೋಡೋಣ. ಸೊ ಬನ್ನಿ ಇವಾಗ. ಓಕೆ ಗೈಸ್, ಇವಾಗ ಬನ್ನಿ ನಾನು ಈ ಒಂದು ಆ್ಯಪಲ್ ಪೆನ್ಸಿಲ್ನ ಇವತ್ತು ನಾನು unboxing ಮಾಡ್ತಾಯಿದ್ದೀನಿ. ಸೊ ಓಪನ್ ಮಾಡೋಣ. ಓಪನ್ ಮಾಡಿದ ತಕ್ಷಣ designed by Apple in California ಅಂತ ಅಂದ್ಬಿಟ್ಟು ಅವರು ಇಲ್ಲಿ ಮೇಲ್ಗಡೆ ಮೆನ್ಷನ್ ಮಾಡಿದ್ದಾರೆ. ಸೊ ಆ್ಯಂಡ್ ಇದನ್ನು ನಾವು ತೆಗೀತು ಅಂತಂದರೆ, ಸೊ ಇಲ್ಲಿ ಒಳಗಡೆ ಒಂದಷ್ಟು ಮ್ಯಾನ್ಯುಯಲ್ಗಳನ್ನ ಇಲ್ಲಿ ಆ್ಯಡ್ ಮಾಡಿರ್ತಾರೆ. ಸೊ ನೀವು ನೋಡ್ಕೋಬೋದು ಪ್ರತಿಯೊಂದನ್ನು ಕೂಡ. ಸೊ ಏನೇನು ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು, ಸೊ ಇದರಲ್ಲಿ ಪ್ರತಿಯೊಂದನ್ನು ಕೂಡ ಇರುತ್ತೆ. ಸೊ ಇದೇನು ನಮ್ಗೆ ಅವಶ್ಯಕತೆ ಇಲ್ಲ, ಇದನ್ನು ಕೂಡ ಸೈಡ್ಗೆ ಹಾಕ್ತೀನಿ, ಇದನ್ನು ಕೂಡ ನಾನು ಸೈಡ್ಗೆ ಹಾಕ್ತೀನಿ. ಜೊತೆಗೆ ಇದರಲ್ಲಿ ಕೆಲವೊಂದಷ್ಟು ಟಿಪ್ಸ್ಗಳನ್ನ ಕೊಟ್ಟಿರ್ತಾರೆ. ಈ ಒಂದು ಆ್ಯಪಲ್ ಪೆನ್ಸಿಲ್ನ ನೀವು ಯಾವ ಥರ ಯೂಸ್ ಮಾಡೋದು ಏನು ಅಂತಂದ್ಬಿಟ್ಟು ಅವರಲ್ಲಿ ನೀಟಾಗಿ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಓಕೆ, ಸೊ ಬನ್ನಿ ಇವಾಗ ಸೊ apple pencil ಏನಿದೆ ಅದನ್ನು ನಾವು ನೋಡೋಣ. ಅಷ್ಟೇ, ಇದರಲ್ಲಿ ಇನ್ನೇನು ಇಲ್ಲ. ಸೊ ಆ್ಯಪಲ್ ಪೆನ್ಸಿಲ್ನ ನೀಟಾಗಿ ಅವರು ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಒಳಗಡೆ ನೀಟಾಗಿ ಇಲ್ಲಿ pencil ಇದೆ, ಆಯಿತಾ? ಸೊ ಬನ್ನಿ ಇವಾಗ ಆ್ಯಪಲ್ ಪೆನ್ಸಿಲ್ನ ನಾವು ತಗೊಳ್ಳೋಣ. ಆ್ಯಪಲ್ ಪೆನ್ಸಿಲ್ನ ನಾವು ತಗೊಳ್ದ ತಕ್ಷಣ ಸೊ ಇಲ್ಲಿ ಮೇಲ್ಗಡೆ ಆ್ಯಪಲ್ ಅವ್ರದ್ದು ಲೋಗೋನ ಕೊಟ್ಟು apple pencil ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅಷ್ಟೇ. ಅದು ಬಿಟ್ಟರೆ ಇನ್ನು ಈ ಒಂದು ಪೆನ್ಸಿಲಲ್ಲಿ ಇನ್ನೇನು ಇಲ್ಲ, ವೈಟ್ ಕಲರಲ್ಲಿ ಬಣ್ಣ ಹೊಡೆದವ್ರೆ. ಸೊ ಬನ್ನಿ ಇವಾಗ ಇದನ್ನು ಯೂಸ್ ಮಾಡಿಕೊಂಡು ಸೊ ಯಾವ ಥರ ನೀವು ನಿಮ್ಮ ಒಂದು ಐಪ್ಯಾಡಲ್ಲಿ ಏನನ್ನ ಮಾಡ್ಬೋದು ಅನ್ನೋದನ್ನು ನಾವು ನೋಡೋಣ. ಸೊ ಇದನ್ನು ಪೇರ್ ಮಾಡೋದು ತುಂಬ ಸುಲಭ. ನಿಮ್ಮ ಒಂದು ಐಪ್ಯಾಡ್ನ ತಗೊಳ್ಳಿ. ಸೊ ಐಪ್ಯಾಡ್ ಇತ್ತು ಅಂತಂದರೆ ಐಪ್ಯಾಡ್ನ ನೀವು ತಗೊಂಡು, ಸೊ ಇಲ್ಲಿ ಮ್ಯಾಗ್ನೆಟ್ ಇರುತ್ತೆ, ಆಯಿತಾ? ಸೊ ಇಲ್ಲಿ ಮ್ಯಾಗ್ನೆಟ್ನ ಆ್ಯಡ್ ಮಾಡಿದ್ದಾರೆ. ಸೊ ಜಸ್ಟ್ ಅದನ್ನು ನೀವು ಇಲ್ಲಿ ಹಿಂಗೆ ಕೊಡ್ತು ಅಂತಂದರೆ ಕಚ್ಕೊಳ್ಳುತ್ತೆ. ಸೊ ನೀವು ನೋಡ್ಬೋದು. ಸೊ ಜಸ್ಟ್ ಇಲ್ಲಿ ಕೊಡ್ತು ಅಂತಂದರೆ ಕಚ್ಕೊಳ್ಳುತ್ತೆ. ಓಕೆ, ಸೊ ಈ ಥರ ಸ್ಟಿಕಾನ್ ಆಗುತ್ತೆ. ಸ್ಟಿಕಾನ್ ಆದ ತಕ್ಷಣ ನಿಮಗೆ ಪೇರ್ ಕೇಳುತ್ತೆ. ಪೇರ್ ಆಯಿತು ಅಂತಂದರೆ ಸೊ ನಿಮ್ಮ ಒಂದು ಇದು pencil ಯೂಸ್ ಮಾಡ್ಬೋದು ನೀವು, ಆಯಿತಾ? ಸೊ ಈಗ ಪೇರ್ ಮಾಡ್ಕೊಂಡ್ಮೇಲೆ ಸೊ ಇಲ್ಲಿ ನೀವು ಒಂದು ಸಲ ನೀವು ಇದನ್ನು ಹಿಂಗೆ ಸೇರಿಸ್ತು ಅಂತಂದರೆ ಇಲ್ಲಿ ನಿಮಗೆ ಚಾರ್ಜು ಕೂಡ ತೋರಿಸುತ್ತೆ. ನೀವು ನೋಡ್ಬೋದು apple pencil 93% ಅಂತ ತೋರಿಸ್ತಾ ಇದೆ. ಸೊ ಈ ಥರ ನಿಮ್ಮ ಒಂದು ಆ್ಯಪಲ್ ಇದನ್ನು ಪೆನ್ಸಿಲ್ನ ನೀವು ಚಾರ್ಜ್ ಮಾಡ್ಕೋಬೇಕು ಅಂತಂದರೆ ಪ್ರತಿ ಸಲ ನೀವು ಇದಕ್ಕೆ ಅಟ್ಯಾಚ್ ಮಾಡಿರಬೇಕು, ಆಯಿತಾ? ಸೊ ಬನ್ನಿ ಇವಾಗ ಈ ಒಂದು ಆ್ಯಪಲ್ ಪೆನ್ಸಿಲಿಂದ ನಾವು ಏನೇನೆಲ್ಲ ಮಾಡ್ಬೋದು ಇದರಲ್ಲಿ ಅನ್ನೋದನ್ನ ಇವಾಗ ನಾವು ನೋಡ್ತಾ ಹೋಗೋಣ. ಸೊ ನೋಡಿ, ಆ್ಯಪಲ್ ಪೆನ್ಸಿಲಿಂದ ನಾವು ಏನು ಮಾಡ್ಬೋದು ಅಂತಂದರೆ, ಇದರಲ್ಲಿ ನೋಟ್ಸ್ ಆ್ಯಪ್ ಇದೆ, ಆಯಿತಾ? ಸೊ ಅದರಲ್ಲಿ ನೀವು ಏನು ಬೇಕಾದರೂ ಕೂಡ ನೀವು ಈ ಒಂದು ಪೆನ್ಸಿಲಿಂದ ನೀವು ಬರಿಬೋದು. ಎಕ್ಸಾಂಪಲ್, ಇವಾಗ ನಾನು ಇಲ್ಲಿ ರೆಡ್ ಕಲರ್ನ ನಾನು ಸೆಲೆಕ್ಟ್ ಮಾಡಿಬಿಟ್ಟು ಸೊ ಇಲ್ಲಿ ನಾನು ಲಿಕೇಶ್ ಅಂತ ನಾನು ಬರಿತಾ ಇದ್ದೀನಿ. ಸೊ ನೀವು ಇಲ್ಲಿ ನೋಡ್ಬೋದು, ಆಯಿತಾ? ಸೊ ಈ ಥರ ನೀವು ಏನು ಬೇಕಾದರೂ ಕೂಡ ಈ ಒಂದು ನೋಟ್ಸಲ್ಲಿ ನೀವು ಮೆನ್ಷನ್ ಮಾಡ್ಬೋದು. ಸೊ ಮಾನಿಟೈಸೇಷನ್, ಸೊ ಅದೇ ಥರ ಸಬ್ಸ್ಕ್ರೈಬರ್ಸು, ನೀವು ಏನು ಬೇಕಾದ್ರೂ ಕೂಡ ಬರಿಬೋದು, ಇನ್ನೂ ನೀಟಾಗಿ ಬರಿಬೋದು. ಸೊ ನೀಟಾಗಿ ನೀವು ಬರಿತೀನಿ ಅಂತಂದರೆ ಸೊ ಸ್ವಲ್ಪ ನೀವು ನೋಟ್ಸ್ ಹೆಂಗೆ ಬರಿತೀರಾ ಹಂಗೆ ಬರಿಬೋದು. ನೋಡಿ, ಇವಾಗ ನಾನು ತೋರಿಸ್ತೀನಿ ನೋಡಿ, ತುಂಬ ನೀಟಾಗಿ ಬರಿಬೋದು. ಸೊ ನೋಟ್ಸ್ ಬರ್ದಂಗೆ ಬರಿಬೋದು, ಆಯಿತಾ? ಸೊ ಅಷ್ಟು ಚೆನ್ನಾಗಿ ಬರಿಬೋದು. ಜೊತೆಗೆ ಇದರಲ್ಲಿ ಒಂದು ಆಪ್ಷನ್ ಇದೆ, ಇಲ್ಲಿ ಈ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡ್ತು ಅಂತಂದರೆ ಸೊ ನೀವು ಇಲ್ಲಿ ಏನು ಟೈಪ್ ಮಾಡ್ತೀರಾ ಅದು ಸೊ ನಿಮಗೆ ಟೆಕ್ಸ್ಟ್ ಆಗಿ ಬರುತ್ತೆ. ಈಗ ನಾನು ಲಕ್ಕಿ ಅಂತ ಟೈಪ್ ಮಾಡಿದೆ, ಸೊ ಅದು ಟೈಪ್ ಆಗಿ ಲಕ್ಕಿ ಅಂತ ಬಂತು. ಸೊ ಈ ಥರ ನೀವು ಏನು ಟೈಪ್ ಮಾಡ್ತೀರಾ ಅದನ್ನು ನೀವು ಈ ಥರ ಬರ್ಸ್ಕೋಬೋದು, ಆಯಿತಾ? ಸೊ ಇದು ಕೂಡ ಒಂದು ಒಳ್ಳೆ ಫೀಚರ್ ಅಂತಲೇ ಹೇಳ್ಬೋದು ಈ ಒಂದು ಐಪ್ಯಾಡಲ್ಲಿ. ಸೊ ಈ ಒಂದು ಪೆನ್ಸಿಲಿಂದ ಅದೊಂದು ನಿಮ್ಗೆ ಬೆನಿಫಿಟ್ ಆಗುತ್ತೆ. ಆಮೇಲೆ ನೀವು ಇಲ್ಲಿ ಡಬಲ್ ಟ್ಯಾಪ್ ಮಾಡೋದ್ರಿಂದ ನೋಡಿ, ಇಲ್ಲಿ ಡಬಲ್ ಟ್ಯಾಪ್ ನೀವು ಮಾಡ್ತು ಅಂತಂದರೆ ಇಲ್ಲಿ ನಿಮಗೆ ಈ ಒಂದು ಆಪ್ಷನ್ ಸೆಲೆಕ್ಟ್ ಆಗುತ್ತೆ, ಸ್ಕ್ರಿಬಲ್ ಬರುತ್ತೆ. ಅದೇ ಥರ ಮತ್ತೆ ಡಬಲ್ ಟ್ಯಾಪ್ ಮಾಡ್ತು ಅಂತಂದರೆ ಎರೇಸರ್ ಆಟೋಮೆಟಿಕಲಿ ಬರುತ್ತೆ, ಆಯಿತಾ? ಇಲ್ಲೇ ಸೆಲೆಕ್ಟ್ ಮಾಡ್ಬೋದು, ಬಟ್ ನೀವು ಇಲ್ಲಿ ಡಬಲ್ ಟ್ಯಾಪ್ ಮಾಡ್ತು ಅಂತಂದರೆ ಅದೊಂದು ಟಿಪ್ಸ್ ನಿಮಗೆ ನೋಡಿ. ಓಕೆ, ಸೊ ಈ ಥರ ನೀವು ಬರೀಬೋದು. ಡಬಲ್ ಟ್ಯಾಪ್ ಮಾಡಿಬಿಟ್ಟು ಸೊ ಅದನ್ನ ಅಳಿಸ್ಬೋದು ಬೇಕಾದರೆ, ಆಯಿತಾ, ಎರೇಸರ್ ತಗೊಂಡು. ಸೊ ಈ ಥರ ಈ ಒಂದು ಆ್ಯಪಲ್ ಪೆನ್ಸಿಲಿಂದ ನೀವು ಬೆನಿಫಿಟ್ನ ನೀವು ತೊಗೋಬೋದು. ಜೊತೆಗೆ ಈ ಒಂದು ಆ್ಯಪಲ್ ಪೆನ್ಸಿಲಿಂದ ನೀವು ಆ್ಯಪ್ಸ್ಗಳನ್ನ ಓಪನ್ ಮಾಡೋದು, ಇನ್ನೊಂದು ಮಾಡೋದು, ಅದು ಕೂಡ ನೀವು ಇದರಲ್ಲಿ ಮಾಡ್ಬೋದು. ಸೊ apple pencil ಅಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ಚಾರ್ಜು ಕೂಡ ಬರುತ್ತೆ. ಸೊ ನೀವು ಆರಾಮಾಗಿ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ನೀವೇನಾದ್ರು ನೋಟ್ಸ್ ಗಿಟ್ಸ್ ಏನಾದ್ರು ಬರ್ದು ತೋರಿಸ್ತೀರಾ ಅಂತಂದರೆ ಸೊ ನಿಮಗೆ ತುಂಬ ಈಸಿ ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ, ಆಯಿತಾ? ಇದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಓಕೆ ಗೈಸ್, ಇದಿಷ್ಟು ಇವತ್ತಿನ ಒಂದು video. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.